ಹಲೋ ಸ್ನೇಹಿತರೆ, ನಿಮಗೆ day to day serial update ಬೇಕು ಅಂದರೆ ಕಲರ್ಸ್ ಸೀರಿಯಲ್ ಕುಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೀತಾ ಸೀರಿಯಲನ್ನು ನೋಡೋಣ. ಇಲ್ಲಿ ರುದ್ರಾಪುರದಲ್ಲಿ ಧರ್ಮಪಾಲ ತನ್ನ ಮನೆಯಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾನೆ. ಯಾಕಂದರೆ ಅವನು ಅವನ ಮನೆ ಕೆಲಸದವನಿಗೋಸ್ಕರ ಕಾಯ್ತಾ ಇರ್ತಾನೆ. ಧರ್ಮಪಾಲ ಅಂದ್ಕೋತಾನೆ, ಇವನು ಕೆಲಸದವನು ಇನ್ನೂ ಬರಲಿಲ್ಲ ಅಂತ ಹೇಳಿದ್ರೆ ಅವನು ಆ ವಿಜಯ್ ಮತ್ತು ಗೀತಾಳ ಜೊತೆ ಸೇರ್ಕೊಂಡಿದ್ದಾನೆ ಅನಿಸುತ್ತೆ, ಅದಕ್ಕೆ ಇನ್ನೂ ಬಂದಿಲ್ಲ. ಇರಲಿ ಅಂತೂ ಅವರು ಇಲ್ಲಿ ಈ ಊರಿಗೆ ಯಾಕೆ ಬಂದಿದ್ದಾರೆ ಅನ್ನೋ ಉದ್ದೇಶನ ತಿಳ್ಕೊಂಡು ಬರ್ತಾನೆ ಅನಿಸುತ್ತೆ ಇವತ್ತು ಅಂತ ನೆಮ್ಮದಿಯಾಗಿರ್ತಾನೆ. ಅಷ್ಟೊತ್ತಿಗೆ ಮನೆ ಕೆಲಸದವನು ದಣಿಗಳೇ ದಣಿಗಳೇ ಅಂತ ಕರೆದುಕೊಂಡು ಒಳಗೆ ಬರ್ತಾನೆ. ಆವಾಗ ಧರ್ಮಪಾಲರು ಕೇಳ್ತಾರೆ, ಏ ಹೇಳು, ಅವ್ರ ಜೊತೆ ಸೇರ್ಕೊಂಡ್ಯಾ ನೀನು ಕೂಡ ಅಂತ ಹೇಳ್ತಾರೆ. ಅದಕ್ಕೆ ಕೆಲಸದವನು ಹೇಳ್ತಾನೆ, ಹೌದು ದಣಿಗಳೇ, ಇಲ್ಲಿಂದ ಸೀದಾ ಹೋದವನು ಅವ್ರ ಜೊತೆನೇ ಸೇರ್ಕೊಂಡೆ. ಹಾಗಿದ್ರೆ ನಿನ್ಗೆ ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ, ಏನೇನು ಹುಡುಕ್ತಾ ಇದ್ದಾರೆ, ಯಾತಕ್ಕೋಸ್ಕರ ಬಂದಿದ್ದಾರೆ, ಇಲ್ಲಿವರೆಗೆ ಏನು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿದ್ದಾರೆ ಅನ್ನೋದು ನಿನಗೆ ಗೊತ್ತಾಗಿರಬೇಕು ಅಲ್ವಾ, ಹೇಳು ಅಂತ ಹೇಳ್ತಾರೆ. ಆವಾಗ ಕೆಲಸದವನು ಹೇಳ್ತಾನೆ, ದಣಿಗಳೇ, ನಾನು ಮಾತನಾಡ್ತಾ ಮುಂದಿಂದ ಹೋಗ್ತಾ ಇದ್ನಾ, ಅವರು ಮಾತನಾಡ್ತಾ ನನ್ನ ಹಿಂದೆನೇ ಬರ್ತಾ ಇದ್ರು ಆದರೆ ಅಂತ ಹೇಳಿ ಅಲ್ಲೇ ನಿಲ್ಲಿಸ್ತಾನೆ. ಅದಕ್ಕೆ ಧರ್ಮಪಾಲ ಕೇಳ್ತಾನೆ, ಹೇಳು, ಅದೇನು ಆದರೆ, ಅದೇನು ಕೇಳಿದ್ರು ಅವರು, ಅದೇನು ಕೇಳಿದ್ರು, ಅವ್ರೇನು ಮಾತಾಡ್ತಾ ಇದ್ರು ಅದನ್ನು ಹೇಳು ಅಂತ ಹೇಳ್ತಾನೆ. ಅದು ದಣಿಗಳೇ, ನಾನು ಮುಂದಿನಿಂದ ಮಾತಾಡ್ತಾ ಹೋಗ್ತಾ ಇದ್ನಾ, ಅವರು ಹಿಂದಿನಿಂದ ಬರ್ತಾ ಇದ್ರಾ, ನಾನು ನನ್ನ ಬಗ್ಗೆನೇ ಮಾತಾಡ್ತಾ ಹೇಳ್ತಾ ಹೋಗ್ತಾ ಇದ್ನಾ, ಅವರು ಹಿಂದಿನಿಂದ ಕೇಳ್ಕೊಂಡು ಬರ್ತಾ ಇದ್ರಾ ಅಂತ ಹೇಳುವಷ್ಟರಲ್ಲೇ ಅರ್ಧದಲ್ಲೇ ಅವನ ಮಾತನ್ನು ತುಂಡರಿಸಿ ಧರ್ಮಪಾಲ ಏ ಅಂತ ಹೇಳಿ ಜೋರಾಗಿ ಕಿರಿಸ್ತಾನೆ.